ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತಿನ ಈ ವಿಶೇಷವಾದ ಆದ್ಯ ಪುಸ್ತಕ ಭಂಡಾರದ ಯೂಟ್ಯೂಬ್ ಚಾನಲ್ನಲ್ಲಿ ಮತ್ತೊಂದು ವಿಶಿಷ್ಟವಾದ ಪುಸ್ತಕದ ಸಂಕ್ಷಿಪ್ತವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಆ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡಬಹುದು, ಶಾಶ್ವತ ಮೌಲ್ಯಗಳು ಅಂತ. ನಿಮಗೆ ಈ ಪುಸ್ತಕ ನೋಡೋದಕ್ಕೆ ತುಂಬಾ ಚಿಕ್ಕದಾಗಿ ಕಾಣಿಸ್ತಾ ಇರ್ಬೋದು. ಖಂಡಿತ ಈ ಪುಸ್ತಕ ತುಂಬಾ ಚಿಕ್ಕದಾಗಿದೆ, ಕೇವಲ ಎಪ್ಪತ್ತು ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಆದರೆ ಈ ಪುಸ್ತಕದ ಒಳಗಡೆ ಇರುವಂತಹ ಮಾಹಿತಿಗಳು ತುಂಬಾ ಮೌಲ್ಯದ್ದಾಗಿದೆ. ಸೊ ಹಾಗಾದರೆ ಬನ್ನಿ, ಈ ಪುಸ್ತಕದ ಒಳಗಡೆ ಇರುವಂತಹ ಒಂದು ವಿಶೇಷವಾದ ಮಾಹಿತಿಗಳು ಏನು ಅಂತ ನಾವೀಗ ತಿಳ್ಕೊಳ್ಳೋಣ. ಇನ್ನು ಯಾರೆಲ್ಲ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡು, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಹಾಗೆಯೇ ಯಾರೆಲ್ಲ ಇನ್ನು ಆದ್ಯ ಪುಸ್ತಕ ಭಂಡಾರದಲ್ಲಿ ಯಾವೆಲ್ಲ ಪುಸ್ತಕಗಳು ಲಭ್ಯವಿದೆ ಅಂತ ತಿಳ್ಕೊಳ್ಬೇಕಂತಂದ್ರೆ, ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿ, ನಮ್ಮ ಕಡೆಯಿಂದ ಒಂದು ಆಟೋ ಮೆಸೇಜ್ ಬರುತ್ತೆ. ಅದರಲ್ಲಿ ನಿಮಗೆ ನಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಎಲ್ಲ ಪುಸ್ತಕಗಳ ಒಂದು ಕ್ಯಾಟ್ಲಾಗ್ ಲಿಂಕ್ ಬರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ ಯಾವ ಯಾವ ಪುಸ್ತಕಗಳಿದೆ ಅಂತ ನೀವು ತಿಳ್ಕೊಳ್ಬೋದು ಮತ್ತು ಆ ಪುಸ್ತಕಗಳನ್ನು ಆರ್ಡರ್ನ ಮಾಡ್ಕೊಳ್ಬಹುದು. ಮೊದಲನೇದಾಗಿ ಈ ಪುಸ್ತಕದ ಲೇಖಕರು ಯಾರು ಅಂತಂದರೆ ಸಾಗರದ ಶ್ರೀಧರ ಶರ್ಮಾ ಅಂತ ಹೇಳ್ಬಿಟ್ಟು ಈ ಪುಸ್ತಕದ ಒಂದು ಲೇಖಕರಾಗಿದ್ದಾರೆ. ಈ ಪುಸ್ತಕದ ಒಳಗಡೆ ಏನಿದೆ ಅಂತ ನಾವೀಗ ನೋಡೋದಾದ್ರೆ, ವೇದ ಮತ್ತು ಉಪನಿಷತ್ತುಗಳಲ್ಲಿ ಬರುವಂತಹ ನೂರ ಎಂಟು ವಿಶಿಷ್ಟವಾದ ಮಂತ್ರಗಳನ್ನು, ಸ್ಪಷ್ಟವಾದ ವಿವರಣೆಗಳನ್ನು ಈ ಪುಸ್ತಕದಲ್ಲಿ ನೀಡಲಾಗಿದೆ. ಈಗ ನಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ವೇದ ಮತ್ತು ಉಪನಿಷತ್ತುಗಳಲ್ಲಿ ಹಲವಾರು ಮಂತ್ರಗಳು ಬರುತ್ತೆ. ಆದರೆ ಈ ಪುಸ್ತಕದಲ್ಲಿ ಆಯ್ಕೆ ಮಾಡಿಕೊಂಡಿರುವಂತಹ ಆ ವಿಶಿಷ್ಟವಾದ ಉಪನಿಷತ್ತು ಮತ್ತು ವೇದಗಳಲ್ಲಿನ ನೂರ ಎಂಟು ಮಂತ್ರಗಳು ಇಂದಿನ ಜೀವನಕ್ಕೆ ಮಾರ್ಗದರ್ಶಕಗಳಾಗಿದೆ. ಹಾಗೆ ಈ ಪುಸ್ತಕ ಒಟ್ಟು ಎಪ್ಪತ್ತು ಪುಟಗಳನ್ನು ಒಳಗೊಂಡಿದೆ. ಈ ಎಪ್ಪತ್ತು ಪುಟಗಳಲ್ಲೇನೆ ವೇದ ಮತ್ತು ಉಪನಿಷತ್ತುಗಳಲ್ಲಿ ಬರುವಂತಹ ನೂರ ಎಂಟು ಮಂತ್ರಗಳು ಮತ್ತೆ ಅವುಗಳ ಸ್ಪಷ್ಟ ವಿವರಗಳನ್ನು ಕೂಡ ನಾವು ಇದರಲ್ಲಿ ನೋಡಬಹುದು. ಈಗ ನಾವು ಮೊದಲನೇದಾಗಿ ಈ ಪುಸ್ತಕವನ್ನ ತೆಗೆದು ನಾವು ನೋಡಿದಾಗ, ಈಗ ನಾವು ಈ ಪುಸ್ತಕದಲ್ಲಿ ಇರುವಂತಹ ಮಂತ್ರಗಳು ಯಾವ ರೀತಿಯಾಗಿದೆ ಅಂತ ನಾವೀಗ ನೋಡೋದಾದ್ರೆ, ನಿಮಗೆ ಇಲ್ಲಿ ಮೊದಲನೇದಾಗಿ ಕಾಣಿಸ್ತಾ ಇರ್ಬೋದು, ಸ್ಕ್ರೀನ್ ಮೇಲೆ ನಿಮಗೆ ಕಾಣಿಸ್ತಾ ಇದೆ. ಈ ರೀತಿಯಾಗಿ ಆ ಒಂದು ಉಪನಿಷತ್ತು ಅಥವಾ ವೇದಗಳಲ್ಲಿ ಬರುವಂತಹ ಮಂತ್ರ ಆಗಿರುತ್ತೆ. ಆ ಮಂತ್ರದ ಒಂದು ವಿವರಣೆಯನ್ನ ತುಂಬಾನೇ ಸ್ಪಷ್ಟವಾಗಿ ಕೂಡ ಇರುವುದನ್ನು ಕೂಡ ನೀವಿಲ್ಲಿ ಗಮನಿಸಬಹುದು. ನೋಡಿದ್ರಲ್ಲ, ಈ ವಿಶಿಷ್ಟವಾದ ಸಂಕ್ಷಿಪ್ತವಾದ ಪುಸ್ತಕದಲ್ಲಿ ನಮಗೆ ಇರುವಂತಹ ನೂರ ಎಂಟು ಮಂತ್ರಗಳು ಮತ್ತು ಅವುಗಳ ಸ್ಪಷ್ಟವಾದ ಮಾಹಿತಿಯನ್ನ ಈ ಪುಸ್ತಕದಲ್ಲಿ ನೀಡಿದ್ದಾರೆ. ಸೊ ತುಂಬಾನೇ ಒಂದು ವಿಶೇಷವಾದ ಪುಸ್ತಕ ಇದಾಗಿದೆ. ಯಾರೆಲ್ಲ ಈ ಪುಸ್ತಕವನ್ನು ತಗೊಳ್ಳೋದಕ್ಕೆ ಇಷ್ಟಪಡ್ತೀರಾ, ಇಲ್ಲಿ ಕೆಳಗಡೆ ಇರುವಂತಹ ಈ ಸಂಖ್ಯೆಗೆ ವಾಟ್ಸಪ್ ಅಥವಾ ಕರೆಯನ್ನು ಮಾಡಬಹುದು. ವಾಟ್ಸಪ್ ಮಾಡಿ ಶಾಶ್ವತ ಮೌಲ್ಯಗಳಂತ ಹೇಳ್ಬಿಟ್ಟು ನೀವು ಒಂದು ಮೆಸೇಜ್ನ ಮಾಡಿದ್ರೆ ಸಾಕು, ತಕ್ಷಣ ಅದಕ್ಕೆ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ನ ಮಾಡಿ ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗೋದು. ಈ ಪುಸ್ತಕದ ಬೆಲೆ ಬಂದ್ಬಿಟ್ಟು ಕೇವಲ ಎಪ್ಪತ್ತು ರೂಪಾಯಿ ಮಾತ್ರ ಆಗಿರುತ್ತೆ. ಇದರ ಒಂದು ಪೋಸ್ಟಲ್ ಚಾರ್ಜ್ ಕೂಡ ನಿಮಗೆ ಪ್ರತ್ಯೇಕವಾಗಿರುತ್ತೆ. ನೀವು ಬೇಕಾದರೆ ಇದ್ರ ಜೊತೆಗೆ ನೀವು ಬೇರೆ ಹಲವಾರು ಪುಸ್ತಕಗಳನ್ನು ಕೂಡ ತಗೊಳ್ಬಹುದು. ಅದರ ಜೊತೆಗೆ ಈ ಪುಸ್ತಕವನ್ನು ಕೂಡ ನೀವು ತಗೊಂಡಾಗ ಏನಾಗುತ್ತೆ, ಪೋಸ್ಟಲ್ ಚಾರ್ಜ್ ಕೂಡ ತುಂಬಾ ಕಡಿಮೆ ಆಗುತ್ತೆ. ಅಥವಾ ನೀವು ಬರೀ ಇದೇ ಒಂದು ಪುಸ್ತಕ ಬೇಕಂದ್ರೂ ಕೂಡ ತಗೊಳ್ಬಹುದು. ಹೆಚ್ಚಂದ್ರೆ ಪೋಸ್ಟಲ್ ಚಾರ್ಜ್ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಒಳಗಡೆ ಆಗತ್ತೆ. ಹಾಗೆಯೇ ಇದೇ ಲೇಖಕರ ವಿಶೇಷವಾದ ಇನ್ನೂ ಹಲವಾರು ಪುಸ್ತಕಗಳು ನಮ್ಮಲ್ಲಿ ಲಭ್ಯವಿದೆ. ಆದಷ್ಟು ಬೇಗ ಆ ಪುಸ್ತಕಗಳ ಸಂಕ್ಷಿಪ್ತವಾದ ಮಾಹಿತಿಯ ವಿಡಿಯೋಸ್ಗಳನ್ನು ಕೂಡ ನೀವು ಈ ಯೂಟ್ಯೂಬ್ ಚಾನಲ್ನಲ್ಲಿ ನೋಡ್ಬೋದು. ಸೊ ಹಾಗಾದ್ರೆ ಮತ್ತೆ ಯಾಕೆ ತಡ, ಯಾರೆಲ್ಲ ಈ ಪುಸ್ತಕವನ್ನು ತಗೊಳ್ಬೇಕಂತ ಇದ್ದರೆ ಇಲ್ಲಿರುವಂಥ ಈ ಸಂಖ್ಯೆಗೆ ವಾಟ್ಸಪ್ ಅಥವಾ ಕರೆಯನ್ನು ಮಾಡಿ ತಗೊಳ್ಬಹುದು. ನಮಸ್ಕಾರ.